Hi guys, welcome back to my YouTube channel. ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ, ಇವತ್ತಿನ ಬ್ಲಾಗ್ ಬಂದ್ಬಿಟ್ಟು ನಮ್ಮ ಅಮ್ಮನ ಬರ್ಡೇ ಸೆಲೆಬ್ರೇಷನ್ದು ಅಂತ. ಈಗ ಸಂಜೆ ಟೈಮ್ ಬಂದ್ಬಿಟ್ಟು 4 ಓ ಕ್ಲಾಕು. ನಾನೇನು ಮಾಡ್ತಿದ್ದೀನಿ ಅಂದರೆ, ಅಮ್ಮಂಗೆ ಗಿಫ್ಟಾಗಿ ನಂದು ಮತ್ತು ಅಮ್ಮಂದು ಫೋಟೋ ಫ್ರೇಮ್ನ ಕೊಡ್ತಿದ್ದೀನಿ. ಆ ಗಿಫ್ಟನ್ನ ಇಸ್ಕೊಂಡು ಹಂಗೆ ಏನೇನು ಬೇಕು ಮೆಟೀರಿಯಲ್ಸ್ ಬರ್ಡೇಗೆ ಎಲ್ಲ ತರೋಣ ಅಂತ ಹೋಗ್ತಿದ್ದೀನಿ. ಬನ್ನಿ. ಈಗ ನಾನು ಹೋಗ್ತಿರೋದು ನನ್ನ ರಾಣಿಲಿ ವಿತ್ ನಮ್ಮ ಅಜ್ಜಿ ಜೊತೆ. ಇವರೇ ನಮ್ಮ ಅಜ್ಜಿ. ಹಾಯ್ ಅಣ್ಣಜ್ಜಿ. ಬಾಯ್ ಅಲ್ಲ, ಹಾಯ್.
ಹಾಯ್.
ಹಾಯ್ ಅನ್ನಿ.
ಹಾಯ್.
ಈಗ ನಾವು ಫೋಟೋ ಸ್ಟುಡಿಯೋ ಹತ್ರ ಇದ್ದೀವಿ. ಇದು ಬಂದ್ಬಿಟ್ಟು RH Photoshop ಅಂತ.
ಚೆನ್ನಾಗೈತೆ ಕಣಪ್ಪ.
ನೀವು ಇದ್ರಲ್ಲಿ ತೆಗ್ದಿರೋ ಫೋಟೋ ಒಂದು ಕಳಿಸಿದ್ರೆ ಚಿಕ್ಕದಾಗಿ ಇಲ್ಲಿ ಹಾಕ್ಕೊಡ್ತಿದ್ದೆ.
ಈಗ ನೆಕ್ಸ್ಟ್ ನಾವೆಲ್ಲಿದ್ದೀವಿ ಅಂದರೆ, ಈಗ ಪ್ಲ್ಯಾಂಟ್ ನರ್ಸರಿ ಅಲ್ಲಿದ್ದೀವಿ. ಇದು ಬಂದ್ಬಿಟ್ಟು MG ರೋಡಲ್ಲಿರೋದು. ನಮ್ಮಮ್ಮಂಗೆ ಪ್ಲ್ಯಾಂಟ್ಸ್ ಅಂದರೆ ತುಂಬ ಇಷ್ಟ, ಗಿಡಗಳಂದರೆ. ಸೊ ನಾನು ಅವರಿಗೆ ಏನಂದರೆ ಫೋಟೋ ಫ್ರೇಮ್ ಅದು ಯಾವಾಗಲೂ ಇದ್ದೇ ಇರುತ್ತೆ, ಬಟ್ ಇದನ್ನು ಗಿಫ್ಟ್ ಕೊಡೋಣ ಅಂತ ಏನು ಮಾಡಿದ್ದೀನಿ ಅಂದರೆ ಗಿಡಗಳು ತೊಗೊಳಕ್ಕೆ ಬಂದಿದ್ದೀನಿ.
ಚೆನ್ನಾಗಿತ್ತದು ಇದು.
ನೀವು ನೋಡ್ಬೋದು, ಇಲ್ಲಿ ಸಖತ್ತು ಕಲರ್ ಮತ್ತು ಸಖತ್ ವೆರೈಟಿ ಆಫ್ ಪ್ಲ್ಯಾಂಟ್ಸ್ ಇದೆ. ಇಲ್ಲಿರೋದೆಲ್ಲ ಬಿಸಿಲಿಗೆ ಜಾಸ್ತಿ ಇಡಬಾರ್ದು, ಔಟ್ಸೈಡ್ ಇದೆ ನೋಡಿ ಆ ಕಡೆ, ಅಲ್ಲಿ ಬಿಸಿಲಲ್ಲಿ ಇಡ್ಬೋದು. ಆ ಥರ ಪ್ಲ್ಯಾಂಟ್ಸ್ನ ಡಿವೈಡ್ ಮಾಡಿದ್ದಾರೆ ಇಲ್ಲಿ. ನಿಮಗೆ ಇಲ್ಲಿರೋ ಪ್ಲ್ಯಾಂಟಲ್ಲಿ, ಫ್ಲವರ್ಸಲ್ಲಿ ಯಾವ ಗಿಡ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ ಎಲ್ಲರಿಗೂ ನಿಮ್ಮ ಫ್ರೆಂಡ್ಸ್ಗೆ.
Leave me.
ಈಗ ಬಂದಿರೋದು ನಮ್ಮ ಅಣ್ಣನ ಬಟ್ಟೆ ಅಂಗಡಿ ಹತ್ರ. ಈಗ ಇನ್ನೊಂದು ಮಂತಲ್ಲಿ ಓಪನ್ ಆಗುತ್ತೆ ಬಟ್ಟೆ ಅಂಗಡಿ. ವರ್ಕ್ ಎಲ್ಲ ನಡೀತಿದೆ, ವುಡ್ ವರ್ಕ್. ಇವನೇ ಇವ್ರ ಜಟ್ಟಿ ಮನೆ. ಈಗ ನಾವು ಕೇಕ್ ತರೋಕ್ಕೆ ಹೋಗ್ತಾ ಇದ್ದೀವಿ, ನಾನು ಮತ್ತು ನಮ್ಮ ಪಪ್ಪ. ಅದು ಅಬ್ಯಾಕೋದಲ್ಲಿ ಅಮ್ಮಂಗೆ ಐಸ್ ಕ್ರೀಮ್ ಕೇಕ್ ಇಷ್ಟ ಅಂತ. ಬನ್ನಿ, ಈಗ ಪಪ್ಪ ಹೋಗಿದ್ದಾರೆ, ಅಲ್ಲಿ ನೋಡ್ಬೋದು ಕೇಕ್ ತರೋಕ್ಕೆ. ಆ್ಯಂಡ್ ಈಗ ಟೈಮ್ ಬಂದು ಆಲ್ಮೋಸ್ಟ್ 7:30 ಅರೌಂಡ್ ಆಗಿದೆ.
சண்டைகள் போடவும் பின் வந்து கூடவும் ஆயிரம்.
Baby, you give me ice and fire.
ಆ ಕಡೆ ಹೋಗಲ್ಲ, ಯಾಕಂದರೆ ನಿಮ್ಗೆ ಆಸ್ ಯೂಶ್ವಲ್ ಟೋಲ್ ಕಟ್ಟಬೇಕಾಗುತ್ತೆ, ಕಟ್ಟಾಗುತ್ತೆ. ಇಲ್ಲಿಂದ ಒಂದು ಡಿಸ್ಟೆನ್ಸ್, ವಾಕಬಲ್ ಡಿಸ್ಟೆನ್ಸ್ ಇರೋದ್ರಿಂದ ಈ ಕಡೆ ಸೈಡೆ ಕಾರ್ ಪಾರ್ಕ್ ಮಾಡಿಬಿಟ್ಟು ಆ ಕಡೆ ತನಕ ನಡ್ಕೊಂಡು ಹೋಗಿ ಆ ಕಡೆ ಊಟ ಮಾಡ್ಕೊಂಡು ಈ ಕಡೆ ಬರ್ತೀವಿ. ನಾವು ಯಾವಾಗಲೂ ಹಿಂಗೆ ಮಾಡೋದು ಯೂಶ್ವಲ್ ಆಗಿ. ಏನು ಅಂದರೆ, ಈಗ ನಾವು ಬಂದಿರೋ ಹೋಟೆಲ್ ಬಂದ್ಬಿಟ್ಟು ಎಂಪೈರ್ ಅಂತ. ಇದು ಟೋಲ್ ಬರುತ್ತೆ ಅಲ್ಲಿ ಮಧ್ಯದಲ್ಲಿ, ನೀವು ನೋಡ್ಬೋದು. ಅದಕ್ಕೆ ಏನು ಮಾಡ್ತೀವಿ ಅಂದರೆ, ಸುಮ್ಮನೆ 50-50 ರುಪೀಸ್ ಕಟ್ಟಾಗುತ್ತಲ್ಲ ಅಂತ ಈ ಕಡೆ ಆ ಕಡೆ ಗಾಡಿ ನಿಲ್ಲಿಸ್ಬಂದು ಈ ಕಡೆ ನಡ್ಕೊಂಡು ಹೋಗ್ತಿದ್ದೀವಿ. ಅಲ್ಲಿಂದ ಪಾರ್ಕ್ ಮಾಡಿದ್ದೀವಿ ಗಾಡಿ. ನಾನು, ಪಪ್ಪ, ಅಮ್ಮ, then ಅಲ್ಲಿ ಮುಂದೆ ನೋಡ್ಬೋದು ಅಮ್ಮ, ಅಜ್ಜಿ ಮತ್ತೆ ಅಣ್ಣ ಹೋಗ್ತಿದ್ದಾರೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಯಾವ ಥರ ಕಂಟೆಂಟ್ ಬೇಕು, ಏನು ಬೇಕು ಅಂತ ಕಮೆಂಟ್ ಮಾಡಿ. ಎಂಪೈರ್ ವೆಜಿಟೇರಿಯಾಗಿ ಬರ್ತೀವಿ ನಾವು. ನಾನ್ ವೆಜ್ ತಿನ್ನಲ್ಲ ಅಮ್ಮ, ಸೊ ವೆಜಿಟೇರಿಯಾಗೆ ಹೋಗ್ತಾ ಇದ್ದೀವಿ. ಬ್ರೋ,
ಬೇಡ, ನಿಮಗೇನು ಬೇಕಾದ್ ಮಾಡ್ಕೊಂಡು, ನಿಮಗೇನು ಬೇಕಾ ಮಾಡ್ಕೊಂಡು.
ಈಗ ಊಟ ಎಲ್ಲ ಮಾಡ್ಕೊಂಡ್ವಿ. ಇವತ್ತಿಂದು ಇಷ್ಟೇ ವ್ಲಾಗು. I think ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಶೇರ್ ಮಾಡಿ. Thank you for watching.